ಬಿಗ್ ಬಾಸ್ ಮನೆಯಲ್ಲಿ ಬೆಳೆಯುವಂತಹ ಸ್ನೇಹ ಬಾಂಧವ್ಯಗಳು ಬಿಗ್ ಬಾಸ್ ಮನೆಯಿಂದ ಹೊರ ಬಂದ ಮೇಲೆ ಉಳಿಯುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಆದರೆ ಹಿಂದಿನ ಸೀಸನ್ಗಳಲ್ಲಿ ಒಂದಷ್ಟು ಮಂದಿ ತಮ್ಮ ಸ್ನೇಹವನ್ನು ಈಗಲೂ ಕೂಡ ಮುಂದುವರಿಸ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಅದು ಕೂಡ ಬೆರಳೆಣಿಕೆಯಷ್ಟು ಮಂದಿ ಮಾತ್ರ. ಬಿಗ್ ಬಾಸ್ ಸೀಸನ್ 10ರಲ್ಲೂ ಕೂಡ ಮನೆಗೆ ಎಂಟ್ರಿ ಕೊಟ್ಟ ನಂತರ ಸ್ಪರ್ಧಿಗಳ ನಡುವೆ ಸ್ನೇಹ ಬಾಂಧವ್ಯ ಎಲ್ಲವೂ ಕೂಡ ಬೆಳೀತು. ಆದರೆ ಕಾರಣಾಂತರಗಳಿಂದಾಗಿ ಸ್ನೇಹಿತರಾಗಿದ್ದವರು ಇದೀಗ ದೂರವಾಗಿದ್ದಾರೆ. ಮನಸ್ತಾಪ ಅವರ ನಡುವೆ ಹೊಗೆ ಆಡ್ತಿದೆ. ಆ ಮನಸ್ತಾಪಗಳು ಸರಿಯಾಗೋ ಹಂತಕ್ಕೂ ಕೂಡ ಬರ್ತಿಲ್ಲ. ಇನ್ನು ಇವತ್ತಿನ ಸೂಪರ್ ಸಂಡೇ ವಿತ್ ಸುದೀಪ ವೇದಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಯಾರ ಸ್ನೇಹವನ್ನ ಇಲ್ಲೇ ಕಳೆದುಕೊಳ್ಳಲು ಇಷ್ಟಪಡ್ತೀರಿ, ಯಾರ ಸ್ನೇಹವನ್ನ ಮುಂದುವರಿಸುವುದಕ್ಕೆ ಇಷ್ಟಪಡ್ತೀರಿ ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಅವರವರ ಭಾವಚಿತ್ರವಿರುವಂತಹ ಫೋಟೋವನ್ನ ಸ್ಪರ್ಧಿಗಳ ಕೈಗೆ ಕೊಡ್ತಾರೆ. ಅದರಲ್ಲಿ ವಿನಯ್ ನಮ್ರತಾ ಅವರ ಜೊತೆಗಿನ ಫ್ರೆಂಡ್ಶಿಪ್ ಅನ್ನ ಮುಂದುವರಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾರೆ. ಇನ್ನು ತನಿಷಾ ಕಾರ್ತಿಕ್ ಅವರ ಹೆಸರನ್ನ ತೆಗೆದುಕೊಳ್ತಾರೆ. ಹಾಗೆ ಸಂಗೀತ ಕೂಡ ಕಾರ್ತಿಕ್ ಅವರ ಹೆಸರನ್ನ ತೆಗೆದುಕೊಂಡು ಕಾರ್ತಿಕ್ ಅವರ ಸ್ನೇಹವನ್ನು ನಾನು ಮುಂದುವರಿಸೋದಕ್ಕೆ ಇಷ್ಟಪಡುವುದಿಲ್ಲ, ಆ ಸ್ನೇಹ ಈಗಾಗಲೇ ಇಲ್ಲೇ ಕಟ್ ಆಗಿದೆ ಅಂತ ಹೇಳಿದ್ದಾರೆ. ಇನ್ನು ನನಗೆ ಯಾವುದು ಇಷ್ಟ ಇಲ್ಲ ಅಂತ ಗೊತ್ತಿರುತ್ತೋ ಅದೇ ವಿಷಯದಲ್ಲಿ ತಪ್ಪು ಮಾಡಿ ಮನಸ್ಸಿಗೆ ನೋವು ಮಾಡುವಂತಹ ಕೆಲಸವನ್ನು ಕಾರ್ತಿಕ್ ಮಾಡ್ತಾರೆ ಅಂತ ಸಂಗೀತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಕಾರ್ತಿಕ್ ಸಂಗೀತ ಅವರ ಹೆಸರನ್ನ ತೆಗೆದುಕೊಂಡಿದ್ದಾರೆ. ಸಂಗೀತ ಅವರ ಜೊತೆಗೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಅದನ್ನು ಕಂಟಿನ್ಯೂ ಮಾಡೋ ಆಸೆ ಕೂಡ ಇತ್ತು. ಆದರೆ ಆ ಕಡೆಯಿಂದ ನೋ ಅನ್ನೋ ಆನ್ಸರ್ ಸಿಗ್ತಾ ಇದೆ, ಚಾನ್ಸೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಸಂಗೀತ ಅವರ ಫ್ರೆಂಡ್ಶಿಪ್ಪನ್ನು ಇಲ್ಲೇ ಕಳ್ಕೊಳ್ಳೋದಕ್ಕೆ ಕಾರ್ತಿಕ್ ನಿರ್ಧರಿಸಿದಂತೆ ಫೋಟೋವನ್ನು ಹರಿದು ಹಾಕಿದ್ದಾರೆ. ಇನ್ನು ಪ್ರತಾಪ್ ನಮ್ರತಾ ಮತ್ತು ಸಂಗೀತ ಅವರ ಜೊತೆಗಿನ ಫೋಟೋವನ್ನು ಇಟ್ಕೊಂಡಿದ್ದು ಯಾರ ಸ್ನೇಹವನ್ನು ಮುಂದುವರಿಸೋದಕ್ಕೆ ಇಷ್ಟಪಡ್ತಾರೆ ಅನ್ನೋದು ಇವತ್ತಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ.